ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ನಾನು ಶಿವರಾತ್ರಿಗೆ ಅಕ್ಕಿಯಿಂದ ನಾನು ಹುರಿದ್ಬಿಟ್ಟು ತಂಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಹುರಿದಕ್ಕಿ ತಂಬಿಟ್ಟು ಅಂತ ಹೇಳ್ತಾರೆ ಇದಕ್ಕೆ. ಹೇಗೆ ಮಾಡೋದು ನೋಡೋಣ. ಒಂದು ಬೌಲಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ನಾನೀಗ ಪ್ಯಾನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ನೋಡ್ಬೋದು ಬಿಸಿಯಾಗಿದೆ. ಇವಾಗ ನೋಡಿ, ನಾನು ಚೆನ್ನಾಗಿ ಅದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ತೀನಿ ಅಕ್ಕಿನ. ನಾವು ಗ್ಯಾಸ್ ಉರಿನ ಕಡಿಮೆನೇ ಇಡಬೇಕು, ಜೋರಾಗಿ ಇಟ್ಕೊಳ್ಬಾರ್ದು, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕಡಿಮೆ ಉರಿ ಇಟ್ಕೊಂಡೇ ಅಕ್ಕಿನ ಹುರ್ಕೊಳ್ತೀನಿ. ಈ ಥರ ನಾವು ಅಕ್ಕಿನ ಹುರಿದ್ಬಿಟ್ಟು ತಂಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ನಾಳೆ ಶಿವರಾತ್ರಿ ಇದೆಯಲ್ಲ, ಈ ಥರ ನೀವು ಹುರಿದಕ್ಕಿ ತಂಬಿಟ್ಟು ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ನಾನಿವಾಗ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇನ್ನೂ ಹುರ್ಕೊಳ್ಬೇಕು, ಇದು ಇನ್ನೂ ಗೋಲ್ಡನ್ ಕಲರ್ ಬಂದಿಲ್ಲ, ಇನ್ನೊಂದು ಸ್ವಲ್ಪ ಹುರ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ. ನಮಗೆ ಇಷ್ಟ ಆದರೆ ಸಾಕು. ಇವಾಗ ನಾನು ಇದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಇದು ಆರಕ್ಕೆ ಬಿಟ್ಬಿಡೋದ. ಇವಾಗ ನೋಡ್ಬೋದು, ನಾನು ಯಾವ ಅಕ್ಕಿ ತೊಗೊಂಡಿದ್ನಲ್ಲ ಬೌಲಲ್ಲಿ, ಅದೇ ಬೌಲಲ್ಲೇ ನಾನು ಒಂದು ಬೌಲಲ್ಲಿ ನಾನು ಕಡಲೆಕಾಯಿ ಬೀಜನ ತೊಗೊಂಡಿದ್ದೀನಿ. ಅದನ್ನು ಇದೇ ರೀತಿಯಾಗಿ ನಾನು ಹುರ್ಕೊಳ್ತೀನಿ. ಈಗ ಸಿಪ್ಪೆ ಎಲ್ಲ ಆಮೇಲೆ ತೆಗಿಬೇಕು. ನೋಡಿ, ಇಷ್ಟಾದರೆ ಹುರ್ಕೊಂಡಿದ್ದಿಲ್ಲ, ಇಷ್ಟಾದರೆ ನಮಗೆ ಸಾಕು. ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಬಿಟ್ಬಿಡೋಣ, ತಣ್ಣಗಾಗಬೇಕು ಇದುವೇ. ಇವಾಗ ನೋಡ್ಬೋದು ನೀವು. ಇವಾಗ ನಾನು ಅಕ್ಕಿನ ಮಿಕ್ಸರ್ ಒಳಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತೀನಿ ನುಣ್ಣಗೆ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಇದನ್ನು ಜರಡಿ ಆಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಆಗಿದೆಯಲ್ಲ, ಸ್ವಲ್ಪ ನಮಗೆ ತರಿ ತರಿ ಅನಿಸಿದ್ರೆ ಇವಾಗ ನಾವು ಒಂದ್ರಿ ಆಡ್ಕೊಳ್ಬೇಕು, ಅಂದರೆ ಜರಡಿ ಇಟ್ಕೊಳ್ತೀನಿ. ನೋಡ್ಬೋದು, ನಾನು ಜರಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಇವಾಗ ನಾನು ಸ್ವಲ್ಪ ಅವಳು ಚೌಳು ಮಿಕ್ಸರ್ ಒಳಗೆ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಪ್ಲೇಟ್ಗೆ ಹಾಕ್ಬಿಡ್ತೀನಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅದು ನಾನು ಪುಟಾಣಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಷ್ಟು. 2 ಸ್ಪೂನಷ್ಟು ನಾನು ಕರಿ ಎಳ್ಳು ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ನೀವು ಕರಿ ಎಳ್ಳಾದರೂ ತೊಗೊಳ್ಬೋದು, ಇಲ್ಲ ಅಂತಂದರೆ ಬಿಳಿ ಎಳ್ಳಾದರೂ ತೊಗೊಳ್ಬೋದು. ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ, ಯಾವುದಾದ್ರೂ ಪರವಾಗಿಲ್ಲ. ಎಳ್ಳು ಹಾಕಿದ್ರೆ ಎರಡರಲ್ಲೂ ಯಾವುದಾದ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇದು ಎಳ್ಳು ಬಿಸಿಯಾಗಿದೆ, ಸ್ವಲ್ಪ ಚಟಾಪಟ ಅಂತಿದೆ. ಇವಾಗ ನಾನು ಎಳ್ಳನ್ನ ತೆಗೆದುಬಿಡ್ತೀನಿ. ನೋಡಿ, ಇವಾಗೆಲ್ಲ ಚಟಾಪಟ ಅಂತಿದೆ, ಸಾಕು. ಇವಾಗ ಎಳ್ಳನ್ನ ಅದೇ ನಾವು ಯಾವ ಪಾತ್ರೆಗೆ ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡ್ಬಿಡೋಣ. ಇವಾಗ ನೋಡಿ, ನಾನು ಅರ್ಧ ಬೌಲಷ್ಟು ನಾನು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ. ಇದನ್ನು ಸದಾ ನಾನು ಬಿಸಿ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡೇ ಬಿಸಿ ಮಾಡ್ಕೊಳ್ಬೇಕು ನಾವು ಕೊಬ್ಬರಿನ.
ನಿಮ್ಮನೇಲಿ ಬೇಕಾದರೆ ಒಣ ಕೊಬ್ಬರಿ ಇಲ್ಲ ಅಂತಂದರೆ ಹಸಿ ಕೊಬ್ಬರಿನಾದರೂ ನೀವು ಈ ಥರ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಬೋದು. ಹಸಿ ಕೊಬ್ಬರಿಗಿಂತ ಒಣ ಕೊಬ್ಬರಿನೇ ತುಂಬ ಟೇಸ್ಟ್ ಕೊಡುತ್ತೆ. ನೋಡಿ, ಇದು ಬಿಸಿ ಆಗಿದೆ, ಇದನ್ನು ನಾನು ತೆಗೆದುಬಿಡ್ತೀನಿ. ಇವಾಗ ನಾನು ಇದೇ ಪಾತ್ರೆಗೆ ಹಾಕ್ಕೊಳ್ತೀನಿ. ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ, ಇದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬನ್ನಿ ಈಗ ಇನ್ನೊಂದು ತೋರಿಸ್ತೀನಿ. ನಾನು ಇದಕ್ಕೆ ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾವು ಯಾವ ಬೌಲಲ್ಲಿ ನಾವು ಅಕ್ಕಿ ತೊಗೊಂಡಿರ್ತೀವಲ್ಲ ಅದೇ ಬೌಲಲ್ಲೇ ಎಲ್ಲ ಸಮ ಸಮವಾಗಿ ತೊಗೊಳ್ಬೇಕು. ನಾನೀಗ ಬೆಲ್ಲ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ, ಅದು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು 3 ಏಲಕ್ಕಿ ತೊಗೊಂಡು ಪೌಡರ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. 2 ಸ್ಪೂನು ನಾನು ತುಪ್ಪ ಹಾಕ್ಕೊಳ್ತೀನಿ. ಇವಾಗ ಒಂದ್ಸರಿ ಚೆನ್ನಾಗಿ ಕೈಯಲ್ಲೇ ನಾನು ಎಲ್ಲ ಕಲಿಸ್ಕೊಳ್ತೀನಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನಾನೆಲ್ಲ ಮಿಕ್ಸರ್ ಮಾಡಿಟ್ಕೊಂಡಿದ್ನಲ್ಲ ಎಲ್ಲನೂ ಒಂದ್ಸಲಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಬೆಲ್ಲ ಪಾಕನೂ ನೋಡಿ ಚೆನ್ನಾಗಿ ಕರಗಿದೆ. ನಮಗೆ ಒಂದೆಳೆ ಪಾಕ ಬರಬೇಕು ಅಂತ ಏನಿಲ್ಲ, ಜಸ್ಟ್ ನಮಗೆ ಬೆಲ್ಲ ಕರಗಿದ್ರೆ ಸಾಕು. ನೋಡ್ಬೋದು, ನಾನಿವಾಗ ಕಲಿಸ್ಕೊಳ್ತೀನಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ಒಂದೇ ಸಲ ನಾನು ಅಷ್ಟು ಬೆಲ್ಲದ ಪಾಕ ಹಾಕ್ಕೊಂಡು ಕಲಿಸ್ಕೊಳ್ಳೋದಿಲ್ಲ. ಇದಕ್ಕೆ ನಮಗೆ ಎಷ್ಟು ನೋಡ್ಕೊಂಡು ನೋಡ್ಕೊಂಡು ನಾವು ಬೆಲ್ಲದ ಪಾಕ ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ, ನಾನಿವಾಗ ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ನಲ್ಲ ಅಷ್ಟು ಹಾಕ್ಕೊಂಡು ಬಿಡ್ತೀನಿ ಇವಾಗ. ಇವಾಗ ನೋಡಿ ಅಷ್ಟು ಹಾಕ್ಕೊಂಡಿದ್ದೆಲ್ಲ ಇವಾಗ ಕೈಯಲ್ಲೇ ಕಲಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬಿಸಿ ಇತ್ತು ಅಂದ್ಬಿಟ್ಟು ನಾನು ಕಲಿಸ್ಕೊಂಡಿದ್ದೆ ಸ್ಪೂನಲ್ಲಿ. ನೋಡಿ ಈ ರೀತಿಯಾಗಿ ಕಾಣಿಸ್ತಿದೆ. ಇವಾಗ ನಾನು ಉಂಡೆ ಕಟ್ಕೊಳ್ತೀನಿ. ಈಗ ತುಂಬ ಸಿಂಪಲಾಗಿ ಬೇಗ ಮಾಡ್ಕೊಳ್ಬೋದು ಇದು. ಶಿವರಾತ್ರಿಗೆ ಊರ್ದಕ್ಕಿ ತಂಬಿಟ್ಟು ಅಂತ ಹೇಳ್ತಾರೆ ಇದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇನ್ನೇನು ಮಾರಿ ಹಬ್ಬ ಅಂತ ಎಲ್ಲ ಬರ್ತಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ಥರ ತಂಬಿಟ್ಟು ಮಾಡಿದ್ರೆ. ನೋಡ್ತಾ ಇದ್ದಿಲ್ಲ ಫ್ರೆಂಡ್ಸ್ ಹೇಗಾಗಿದೆ ಅಂತ. ನಾನು ಉಳಿದಿದ್ದೆಲ್ಲ ಇದೇ ರೀತಿಯಾಗಿ ತಂಬಿಟ್ಟು ಕಟ್ಕೊಂಡಿದ್ದೀನಿ ನೋಡಿ ಉಂಡೆಯಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay friends, okay, bye bye.